ನಮಸ್ಕಾರ, Kallappa Tech in Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಿ Kallappa Tech in Kannada YouTube channel. ಸ್ನೇಹಿತರೆ, ವಿಶೇಷವಾಗಿ ಏನಪ್ಪ ಅಂತಂದರೆ ವಿಕಲಚೇತನರ ಆರೈಕೆದಾರರಿಗೆ ಮಾಸಿಕ ರು ಒಂದು ಸಾವಿರ ಅಂತ ಪ್ರೋತ್ಸಾಹಧನದ ಫಲಾನುಭವಿಗಳಿಗೆ ಆಯ್ಕೆಗೆ ಸರ್ಕಾರ ಆದೇಶ ನೀಡಿದೆ. ಏನಪ್ಪ ಇದು, ಯಾವ ಥರ ವಿಕಲಚೇತನರಿಗೆ ಈ ಇದು ಒಂದು ಯೋಜನೆ ಇದೆ ಅನ್ನೋದ್ರ ಬಗ್ಗೆ ನಮಗೆ ನಿಮಗೆ ಸಂಪೂರ್ಣವಾದ ಮಾಹಿತಿನ ತಿಳಿಸ್ಕೊಡ್ತೀನಿ. ರಾಜ್ಯದಲ್ಲಿ cerebral palsy, muscular dystrophy, Parkinson's, multiple sclerosis ಇತ್ಯಾದಿ ಕಾಯಿಲೆಗಳಿಂದಾಗಿ ಅಂಗವೈಕಲ್ಯದಿಂದ ಬಳಲುತ್ತಿರುವ ವ್ಯಕ್ತಿಗಳ ಆರೈಕೆದಾರರಿಗೆ ಪ್ರತಿ ತಿಂಗಳು ಒಂದು ಸಾವಿರ ರು ಪ್ರೋತ್ಸಾಹಧನವನ್ನು ನೀಡಲು ತಕ್ಷಣ ಫಲಾನುಭವಿಗಳ ಆಯ್ಕೆ ಮಾಡುವಂತೆ ರಾಜ್ಯ ಸರ್ಕಾರವು ಜೂನ್ ಇಪ್ಪತ್ತಾರು ಇಪ್ಪತ್ತಾರರಂದು ಆದೇಶ ಹೊರಡಿಸಿದೆ. ಸೆರೆಬ್ರಲ್ ಪಾಲ್ಸಿ ಇರುವಂಥ ಡಿಸಬಲ್ಲು, ಮೆಸ್ಕ್ಯುಲರ್ ಡಿಸಬಲ್ಲು ಮತ್ತು ಪಾರ್ಕಿನ್ಸಸ್ಸು, ಮಲ್ಟಿಪಲ್ ಡಿಸಬಲ್ಲು ಇರುವಂಥ ನಾಲ್ಕು ವಿಧ ಇರುವಂಥ ಅಂಗವಿಕಲ ಅಂಗವಿಕಲರಿಗೆ ಅವರಿಗೆ ಯಾವುದೇ ರೀತಿಯಾದಂಥ ಸ್ವಂತ ಒಂದು ಉದ್ಯೋಗ ಮಾಡೋಕ್ಕಾಗಲಿ, ಅವರು ಒಂದು ಚಲನವಲನಗಳಲ್ಲಿ ಅವರು ಮಾಮೂಲು ವ್ಯಕ್ತಿ ಇರೋ ರೀತಿ ಅವರು ಇರೋಕ್ಕಾಗಲ್ಲ. ಹಾಗಾಗಿ ಅವರು ಸಂಪೂರ್ಣವಾಗಿ ಕುಟುಂಬದ ಮೇಲೆ ಅವಲಂಬಿತರಾಗಿರ್ತಾರೆ. ಆ ಒಂದು ಉದ್ದೇಶದಿಂದ ಸರ್ಕಾರ ಇವರಿಗೆ ಪೋಷಕರಿಗೆ ಪ್ರೋತ್ಸಾಹಧನ ಅಂತೇಳಿ ಪ್ರತಿ ತಿಂಗಳು ಒಂದು ಸಾವಿರ ರೂಗಳನ್ನು ಕೊಡಬೇಕು ಅಂತ ಒಂದು ಆದೇಶನ ಹೊರಡಿಸಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಬಜೆಟ್ನಲ್ಲಿ ಬಾಲ್ಯದಲ್ಲಿ ಕಂಡುಬರುವ ಚಲನೆಯ ಅಸ್ವಸ್ಥತೆ, ಅಂದರೆ ಚಿಕ್ಕ ವಯಸ್ಸಿಂದಲೇ ಅವರಿಗೆ ಚಲನೆಯಲ್ಲಿ ತೊಂದರೆ ಇರುತ್ತೆ. ಸೆಲೆಬ್ರಲ್ ಪಾಲ್ಸಿ ಅಂತ ಅದೊಂದು ಆನುವಂಶಿಕ ಸ್ನಾಯು ದೌರ್ಬಲ್ಯ, ಆ ಥರ ಒಂದು ಡಿಸಬಲ್ ಇರುತ್ತೆ ಅದು. ಮಲ್ಟಿಪಲ್ ಸ್ಕ್ಲೆರೋಸಿಸ್ ಅಂತಂದರೆ ಒಂದಕ್ಕಿಂತ ಎರಡು ತೊಂದರೆ ಇರುವಂಥ ವಿಕಲಚೇತನರನ್ನ ಮಲ್ಟಿಪಲ್ ಅಂತಾರೆ, ಇಲ್ಲ ಬಹುವಿಧ ಅಂತಲೂ ಕರೀತಾರೆ. ಈಗ ಕಣ್ಣು ತೊಂದರೆ ಇರುತ್ತೆ, ಅವ್ರ ಕಾಲು ತೊಂದರೆ ಇರುತ್ತೆ, ಅವರು ಬಹುವಿಧ ಆಯ್ತಾರೆ. ಕಿವಿ ಕೇಳಲ್ಲ, ಮಾತು ಬರಲ್ಲ, ಕಾಲು ನಡೆದಾಡೋಕ್ಕೆ ಕಾಲೂ ಬರಲ್ಲ. ಮತ್ತು ಒಂದಕ್ಕಿಂತ ಎರಡು ತೊಂದರೆ ಇರುವಂಥ ವಿಕಲಚೇತನರಿಗೆ ಮಲ್ಟಿಪಲ್ ಅಂತ ಹೇಳಿ ಕರೀತಾರೆ. ಪಾರ್ಕಿನ್ಸನ್ಸ್ ಕಾಯಿಲೆಯಿಂದ ಇರೋರಿಗೂ ಸರ್ಕಾರ ಬಳಲುತ್ತಿರುವ ಆರೈಕೆದಾರರಿಗೆ, ಅಂದರೆ ಅವ್ರನ್ನ ಯಾರು ಆರೈಕೆ ಮಾಡ್ತಾರೋ ಕುಟುಂಬದವರು, ಅವ್ರನ್ನ ಅವ್ರಿಗೆ ಪ್ರತಿ ತಿಂಗಳು ಒಂದು ಒಂದು ಸಾವಿರ ರೂಗಳನ್ನು ಪ್ರೋತ್ಸಾಹಧನವಾಗಿ ಘೋಷಿಸಿದ್ದಾರೆ ಘೋಷಿಸಿದ್ದಾರೆ. ಇದರ ಜೊತೆಗೆ ಹೊಸ ಯೋಜನೆಯಲ್ಲಿ ಬೆನ್ನುಹುರಿ ಅಪಘಾತದ ಅಂಗವಿಕಲರು, ಬುದ್ಧಿಮಾಂದ್ಯತೆದ ಮಾಂದ್ಯತೆ ಇರುವಂಥ ಎರಡು ಬಗೆಯ ಸೇರಿಸಲು ಆರ್ಥಿಕ ಇಲಾಖೆಗೆ ಪ್ರಸ್ತಾವನೆ ಕಳುಹಿಸಲಾಗಿದೆ. ಬೆನ್ನುಹುರಿ ಅಪಘಾತ ಅಂಗವಿಕಲರು ಅಂತಂದರೆ ಅಪಘಾತದಲ್ಲಿ ಸ್ಪೈನಲ್ ಕಾರ್ಡ್ಗೆ ಇಂಜುರಿ ಆಗಿರುತ್ತೆ, ಅಂಥವ್ರನ್ನ ಬೆನ್ನುಹುರಿ ಅಪಘಾತದವರು ಅಂತ ಹೇಳ್ತಾರೆ. ಬುದ್ಧಿಮಾಂದ್ಯತೆ ಇರುವಂಥ ಅಂಗವಿಕಲರು ಅಂತಂದರೆ ಅವರಿಗೆ ಬುದ್ಧಿಯ ಮಟ್ಟ ಕಡಿಮೆ ಇರುತ್ತದೆ. ಅಂಥವ್ರನ್ನ ಬುದ್ಧಿಮಾಂದ್ಯತೆ ಇರುವಂಥ ಅಂಗವಿಕಲರನ್ನು ಕೂಡ ಈ ಒಂದು ಯೋಜನೆಗೆ ಸೇರಿಸಲು ಪ್ರಸ್ತಾವನೆ ನೀಡಲಾಗಿದೆ. ಬೆನ್ನುಹುರಿ ಅಪಘಾತ ಅಂಗವಿಕಲರು ಹಾಗೂ ಬುದ್ಧಿಮಾಂದ್ಯತೆ ಕುರಿತು ಪ್ರಸ್ತಾವನೆಗೆ ತಾತ್ಕಾಲಿಕ ತಡೆ ನೀಡಲಾಗಿದೆ. ಸದ್ಯಕ್ಕೆ ಇವರಿಗೆ ಅದು ಆದೇಶ ಇನ್ನೂ ಬಂದಿಲ್ಲ. ಇವ್ರ ಬಗ್ಗೆ ಒಂದು ಆ ಒಂದು ಮೆಸ್ಕ್ಯುಲರ್ ಡಿಸಬಲು ಮತ್ತು ಸೆಲೆಬ್ರಲ್ ಪಾಲಿಸಿ, ಪಾರ್ಕಿನ್ಸಸ್ಸು ಈ ಒಂದು ಡಿಸಬಲ್ಗಳ ಜೊತೆಗೆ ಇವೆರಡನ್ನು ಸೇರಿಸಿ ಅಂತ ಪ್ರಸ್ತಾವನೆ ಕಳಿಸಿದ್ದಾರೆ. ಬಟ್ ಅದನ್ನ ತಾತ್ಕಾಲಿಕವಾಗಿ ಅದನ್ನ ಏನೂ ತಗೊಂಡಿಲ್ಲ. ಈ ನಿಟ್ಟಿನಲ್ಲಿ ವಿವಿಧ ಉದ್ದೇಶ ಪುನರ್ವಸತಿ ಕಾರ್ಯಕರ್ತರು ಅಂದರೆ ಎಮ್ ಆರ್ ಡಬ್ಲ್ಯೂ, ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು ರಾಜ್ಯದ ಆದ್ಯಂತ ಆರೈಕೆದ ರಾಜ್ಯದಾದ್ಯಂತ ಸಬಲೀಕರಣ ಇಲಾಖೆ ಪಟ್ಟಿಯನ್ನು ಸಂಗ್ರಹಿಸಲು ಪ್ರಾರಂಭಿಸಿದ್ದಾರೆ. V R W, M R W ಮತ್ತು you are W ಇವ್ರನ್ನ ಪತ್ತೆ ಹಚ್ಚಿ ಇದನ್ನು ಇಲಾಖೆಗೆ ತಲುಪಿಸ್ತಾರೆ. ವೈದ್ಯಕೀಯ ಮಂಡಳಿ ನೀಡಿರುವ ಪ್ರಮಾಣ ಪತ್ರದ ಆಧಾರದ ಮೇಲೆ ವಿಶೇಷ ಚೇತನರು ಮತ್ತು ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯ ಮೂಲಕ ರಾಜ್ಯ ಸರ್ಕಾರವು ಪ್ರೋತ್ಸಾಹಧನ ನಾಲ್ಕು ಕೋಟಿ ರೂಗಳನ್ನು ಆರೈಕೆದಾರರಿಗೆ ನೀಡಲು ಮೀಸಲಿಟ್ಟಿದೆ. ವಿಶೇಷ ಚೇತನರು ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಅಂದರೆ ಇದು ನಮ್ಮ ಜಿಲ್ಲಾ ಮಟ್ಟದಲ್ಲಿ ಅಂಗವಿಕಲರ ಕಲ್ಯಾಣ ಸಬಲೀಕರಣ ಇಲಾಖೆ, ನಮ್ಮ ಅಂಗವಿಕಲರ ಕಲ್ಯಾಣಾಧಿಕಾರಿಗಳ ಕಚೇರಿಯಲ್ಲಿ ಇದು ಒಂದು ನಾವು ಕೊಟ್ಟಿರುವಂಥ we are ಡಬ್ಲ್ಯೂಗಳು, ಎಮ್ ಆರ್ ಡಬ್ಲ್ಯೂಗಳು, you are ಡಬ್ಲ್ಯೂಗಳು ಈ ವಿಕಲಚೇತನರನ್ನ ಪತ್ತೆ ಹಚ್ಚಿ ಅವರಿಗೆ ನಾವು ಕೊಟ್ಟಾಗ ಅಲ್ಲಿ ಯಾರಿಗೆ ಕೊಡಬೇಕು, ಯಾರಿಗೆ ಬಿಡಬೇಕು ಅನ್ನೋದು ಅಲ್ಲಿ ಆಯ್ಕೆ ಆಗುತ್ತೆ. ಅಲ್ಲಿಂದ ಯಾರ್ಯಾರಿಗೆ ಕೊಡಬೇಕು, ಯಾರ್ಯಾರಿಗೆ ಬಿಡಬೇಕು ಅನ್ನೋದು ಗೊತ್ತಾಗುತ್ತೆ. ಅಲ್ಲಿವರೆಗೂ ಇದು ನೋಡಿ, ತುಂಬ ಅನುಕೂಲವಾದಂಥ ಒಂದು ಸ ಅದೇ ಸ್ಕೀಮ್ ಇದು. ಯಾಕಂದರೆ ಬೇರೆ ವಿಕಲಚೇತನರಿಗೆ ಹೋಲಿಸ್ಕೊಂಡ್ರೆ ತುಂಬಾ ಪಾಪ ಕಷ್ಟದಲ್ಲಿದ್ದಾರೆ ಇವರು, ತುಂಬ ಸಮಸ್ಯೆ ಇದೆ ಇವರಿಗೆ. ಹಾಗಾಗಿ ಸರ್ಕಾರ ಈ ಒಂದು ಯೋಜನೆನ ತಂದಿರೋದು ನಮ್ಮೆಲ್ಲರಿಗೂ ಖುಷಿ ಪಡುವ ವಿಷಯ. ಬೇಗ ಈ ಯೋಜನೆಗಳು ಎಲ್ಲ ಅಂಗವಿಕಲರಿಗೂ ಸಿಗಲಿ ಅಂತ ನಾವು ಹಾರೈಸ್ತೇವೆ.